ನಾನು ಚಿಕ್ಕವಳು ಇರುವಾಗ ಧ್ಯಾನದ ಬಗ್ಗೆ ಕೇಳಿದ್ದೆ, ಧ್ಯಾನದ ಹೆಸರನ್ನು ಕೇಳಿದ್ದೆ. ಆಗ ನಾನು ವಿಚಾರ ಮಾಡಿದೆ, ಇದು ನ ಸನ್ಯಾಸಿಗಳಿಗೆ ಅಥವಾ ಯಾರು ಮೋಕ್ಷ ನಿರ್ವಾಣ ಪಡಿಬೇಕು ಅಂತಾರೆ ಅವ್ರಿಗಾಗಿರುತ್ತೆ ಇದೆ ಅಂತ. ನಾನು ಜಾಸ್ತಿ ಅದ್ರ ಬಗ್ಗೆ ಏನೂ ವಿಚಾರ ಮಾಡಿರಲಿಲ್ಲ. ಆದರೆ ಇವಾಗ ಕೆಲವು ವರ್ಷಗಳ ಹಿಂದೆ ನಾನು ಯಾವಾಗ ಧ್ಯಾನದ ಪ್ರಾಕ್ಟೀಸನ್ನು ಶುರು ಮಾಡಿದೆ, ಆವಾಗ ನನಗೆ ಅನಿಸ್ಲಿಕ್ಕೆ ಶುರುವಾಯಿತು, ಇದು ಎಲ್ಲರಿಗೂ ಭಾಳನೇ ಅವಶ್ಯ ಇದೆ. ಸ್ಪೆಷಲಿ ಸನ್ಯಾಸಿಗಳಿಗಂತೂ ಬೇಕೇ ಬೇಕು, ಜೊತೆಗೆ ಸಂಸಾರಿಗಳಿಗೂ ಕೂಡ ಅಷ್ಟೇ ಅವಶ್ಯ ಇದೆ. ಯಾವ ರೀತಿ ನಾವು ದಿನನಿತ್ಯದ ಕಾರ್ಯಗಳನ್ನು ಮಾಡ್ತೀವಿ, ಸ್ನಾನ ಮಾಡೋದಾಗಿರ್ಬೋದು ಅಥವಾ ಊಟ ಮಾಡೋದು, ಮಲಗೋದು, ಅದೇ ರೀತಿ ಧ್ಯಾನ ಕೂಡ ಅವಶ್ಯ ಇದೆ ಪ್ರತಿಯೊಬ್ಬರಿಗೂ. ಈಗ ಕೆಲವೊಬ್ಬರಿಗೆ ನಮಗೆಲ್ಲ ತಿಳಿದಿದೆ ಧ್ಯಾನ ಅವಶ್ಯ ಅಂತ, ಮಾಡಲಿಕ್ಕೂ ಪ್ರಯತ್ನ ಮಾಡ್ತೀವಿ. ಎಲ್ಲೋ ವಿಡಿಯೋ ನೋಡಿರ್ತೀವಿ ಅಥವಾ ಏನೋ ಬುಕ್ಸ್ ಓದಿ ಯಾರಾದರೂ ಏನೋ ಅದ್ರ ಬಗ್ಗೆ ಹೇಳಿರ್ತಾರ, ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ಹತ್ತು ನಿಮಿಷ ಕೂಡ್ತೀವಿ ಅಥವಾ ಒಂದು ಐದು ನಿಮಿಷ ಕೂತ ತಕ್ಷಣವೇ ಜಾಸ್ತಿ ಹೊತ್ತು ಕಣ್ಣು ಮುಚ್ಕೊಂಡು ಕೂಡೋಕ್ಕಾಗಂಗಿಲ್ಲ. ಏನೇನೋ ವಿಚಾರಗಳು ಬರ್ಲಿಕ್ಕೆ ಶುರುವಾಗ್ತಾವ ಅಥವಾ ಮನಸ್ಸು ಎಲ್ಲೋ ಹರಿದು ಹೋಗ್ಬಿಡ್ತತಿ. ಆಮೇಲೆ ನಮಗೆ ಅನ್ನಿಸ್ತದೆ ಇದೇನೋ ಸಾಧ್ಯ ಇಲ್ಲ, ನಮ್ಮಿಂದ ಆಗೋದಿಲ್ಲ ಅಂತ. ಇದು ಒಂದನೇ ವಿಚಾರ. ಆಮೇಲೆ ಏನೋ ಕಷ್ಟಪಟ್ಟು ಧ್ಯಾನ ಮಾಡಿದರೂ ಕೂಡ ಇದರಿಂದ ಏನು ಪ್ರಯೋಜನ ಆಗ್ತತಿ, ಮನಸ್ಸು ಏಕಾಗ್ರ ಆಗ್ತತಿ, ಸಿಟ್ಟು ಕಡಿಮೆ ಆಗ್ತತಿ, ನಿದ್ದೆ ಸರಿಯಾಗಿ ಬರ್ತದೆ, ಈ ಥರ ಕೆಲವೊಂದು ನಮಗೆ ವಿಷಯಗಳು ಗೊತ್ತಿದ್ದಾವೆ. ಅದು ಅಲ್ಲದೇನೆ ಬಹಳಷ್ಟು ಅನುಭವಗಳು ಧ್ಯಾನದ ಮೂಲಕ ನಮಗೆ ಆಗಲಿಕ್ಕೆ ಶುರುವಾಗ್ತದೆ. ಯಾವಾಗ ನಾವು ಕರೆಕ್ಟಾಗಿ ಧ್ಯಾನ ಮಾಡಲಿಕ್ಕೆ ಶುರು ಮಾಡ್ತೀವಲ್ಲ, ಆವಾಗ ಪ್ರಕೃತಿಯ ನಿಯಮಗಳೇನು, ಪ್ರಕೃತಿ ಅಂದರೆ ಏನು, ಆಮೇಲೆ ಮನುಷ್ಯ ಮತ್ತು ಅವನ ಶರೀರ ಮನಸ್ಸು ಯಾವ ರೀತಿ ರಿಲೇಟೆಡ್ ಆಗಿದ್ದಾವೆ, ಈ ಎಲ್ಲ ವಿಚಾರಗಳು ನಮಗೆ ಧ್ಯಾನದ ಮೂಲಕ ತಿಳಿಲಿಕ್ಕೆ ಪ್ರಾರಂಭ ಆಗ್ತದೆ. ಈಗ ಎಲ್ಲರ ಮನಸ್ಥಿತಿನೂ ಎಲ್ಲರೂ ಎಲ್ಲರ ತಿಳುವಳಿಕೆ ಮಟ್ಟನೂ ಒಂದೇ ರೀತಿ ಇರುವುದಿಲ್ಲ ರೀ. ಕೆಲವೊಬ್ಬರಿಗೆ ಭಾಳ ಡೀಪಾಗಿ ಹೇಳಿದರೂ ಕೂಡ ಈಸಿಯಾಗಿ ಅರ್ಥ ಆಗ್ತದೆ, ಕೆಲವೊಬ್ಬರಿಗೆ ಸಿಂಪಲ್ ವಿಷಯ ಕೂಡ ಕಷ್ಟ ಅನಿಸ್ಲಿ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿರ್ತದೆ. ಅದಕ್ಕೆ ಈಗ ಬೇರೆ ಬೇರೆ ಅವರವರ ಮನಸ್ಥಿತಿಯನ್ನು ತಿಳ್ಕೊಂಡು ಆ ರೀತಿ ಗೈಡ್ ಮಾಡಿ ಅವರಿಗೆ ಮೆಡಿಟೇಷನ್ ಹೇಳ್ತಾ ಹೋದರೆ ಈಸಿನೂ ಅನ್ನಿಸ್ತದೆ ಮತ್ತು ಮಾಡಲಿಕ್ಕೂ ಸಾಧ್ಯ ಆಗ್ತದೆ. ಈಗ ಕೆಲವೊಬ್ಬರಿಗೆ ಕಲ್ಪನೆ ಮೆಡಿಟೇಷನ್ ಆಗಿರ್ಬೋದು ಅಥವಾ ಮ್ಯೂಸಿಕ್ ಹಚ್ಕೊಂಡು ಅಥವಾ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ಗಳನ್ನು ಫಾಲೋ ಮಾಡ್ತಾ ಧ್ಯಾನ ಮಾಡ್ತಾ ಹೋದರೆ ನಿಜವಾಗಿ ಅದನ್ನು ಅನುಭವಿಸ್ಲಿಕ್ಕೆ ಶುರು ಮಾಡ್ತೇವೆ. ಮತ್ತು ಇಂಪಾರ್ಟೆಂಟ್ ಅಂತಂದರೆ ಈಗ ತಟಸ್ಥ ಧ್ಯಾನ ಅಂತ ಹೇಳ್ತೇವೆ, ಇದು ಅದೊಂದು ಮೆಥಡ್ ಬರ್ತದೆ ರೀ ತಟಸ್ಥ ಧ್ಯಾನ ಅಂತ, ಅದು ಭಾಳನೇ ಮುಖ್ಯ ಇದೆ. ಈಗ ಕಲ್ಪನೆ ಧ್ಯಾನ ಅಥವಾ ಈಗ ಮ್ಯೂಸಿಕ್ ಹಚ್ಕೊಂಡು ಯಾಕೆ ಮಾಡೋದು ಅಂತಂದರೆ ಮನಸ್ಸು ಏಕಾಗ್ರ ಆಗಬೇಕು, ಸ್ವಲ್ಪ ವಿಚಾರಗಳು ಕಡಿಮೆ ಆಗಬೇಕು ಅಂತ ಹೇಳಿ ನಾವು ಪ್ರಾರಂಭದಲ್ಲಿ ಆ ರೀತಿ ಧ್ಯಾನ ಮಾಡಬೇಕು. ಯಾವಾಗ ಮನಸ್ಸು ಏಕಾಗ್ರ ಆಗ್ತದೆ ಅಥವಾ ವಿಚಾರಗಳು ಕಡಿಮೆ ಆಗ್ತಾ ಬರ್ತವೆ, ಆವಾಗ ತಟಸ್ಥ ಧ್ಯಾನ ಮಾಡಬೇಕು. ತಟಸ್ಥ ಧ್ಯಾನ ಮಾಡೋದ್ರಿಂದ ಮತ್ತಷ್ಟು ಸಾಕಷ್ಟು ಮನಸ್ಸು ಕ್ಲೀನ್ ಆಗ್ತಾ ಹೋಗ್ತದೆ, ನೆಗೆಟಿವ್ ವಿಚಾರಗಳೆಲ್ಲ ಕಡಿಮೆ ಆಗ್ತಾ ಬರ್ತವೆ, ಪ್ರಕೃತಿಯನ್ನು ಮತ್ತಷ್ಟು ಡೀಪಾಗಿ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತೀವಿ. ಈ ರೀತಿ ಬಹಳಷ್ಟು ಬದಲಾವಣೆಗಳು ನಮ್ಮ ದಿನನಿತ್ಯ ಜೀವನದಲ್ಲಿ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಈಗ ಮುಖ್ಯ ಧ್ಯಾನದ ಒಂದು ಉದ್ದೇಶ ಏನು ಅಂದರೆ, ನಮ್ಮ ಋಷಿಮುನಿಗಳ ಒಂದೇನು ಇಂಟೆನ್ಷನ್ ಆಗಿತ್ತು ಅಂತಂದರೆ, ಮನುಷ್ಯ ತನ್ನ ಒಳಗಿರೋ ದುರ್ಗುಣಗಳನ್ನು ಕಡಿಮೆ ಮಾಡ್ತಾ ಹೋಗಬೇಕು, ಕಡಿಮೆ ಮಾಡ್ಕೋಬೇಕು, ಆ ಶಕ್ತಿ ಅವನಲ್ಲೇ ಇರೋದು ಅಂತ ಋಷಿಮುನಿಗಳು ತೋರಿಸ್ಕೊಟ್ರು. ಇವಾಗ ನಾವು ಯಾವಾಗ ಧ್ಯಾನ ಮಾಡ್ತಾ ಮನಸ್ಸನ್ನು ನೋಡ್ಕೊಳ್ಳೋಕೆ ಶುರು ಮಾಡ್ತೀವಿ, ಅವಾಗ ಒಳಗೆಲ್ಲ ಏನೇನು ವಿಚಾರಗಳು ತುಂಬಿರ್ತವೆ ಅದೆಲ್ಲ ತಿಳಿಲಿಕ್ಕೆ ಶುರುವಾಗ್ತತಿ. ಈ ವಿಚಾರದಿಂದ ಈ ಕೃತಿ ಅದು ಬರ್ತಾ ಇತ್ತು, ಅಥವಾ ನಮ್ಮ ಜೀವನದಲ್ಲಿ ಸಿಚುವೇಶನ್ಸ್ ಈ ಥರ ಕ್ರಿಯೇಟ್ ಆಗ್ತಾಯಿದ್ವು, ಅದು ಎಲ್ಲ ನಮಗೆ ಸತ್ಯತೆ ತಿಳಿಲಿಕ್ಕೆ ಶುರುವಾಗ್ತತಿ. ಮನಸ್ಸಿನಲ್ಲಿ ಒಂದು ಹುದುಗಿರೋ ಅಂಥ ಕೆಟ್ಟ ವಿಚಾರಗಳು ಅವೆಲ್ಲ ಕ್ಲೀನಾಗಿ ಮನಸ್ಸು ಸ್ವಚ್ಛ ಆಗ್ತಾ ಬರ್ತದೆ. ಅವಾಗ ಒಂದು ಬದುಕನ್ನು ಅರ್ಥೈಸೋ ರೀತಿ ಬದಲಾಗ್ತಾ ಬರ್ತದೆ, ಅದು ಧ್ಯಾನ. ಈಗ ಸ್ನೇಹಿತರೆ, ನಾವೊಂದೇನೋ ಧ್ಯಾನವನ್ನು ಹೇಳ್ಕೊಡ್ತೀವಿ, ಅದು ಅದೇ ರೀತಿ ಡಿಸೈನ್ ಮಾಡಲಾಗಿದೆ. ಈಗ ನಾವು ಆ ಧ್ಯಾನದ ಮಹತ್ವವನ್ನು ತಿಳ್ಕೋಬೇಕು, ಅದನ್ನು ಅನುಭವ ತಗೋಬೇಕು. ಆಮೇಲೆ ನಮ್ಮ ಮಕ್ಕಳಿಗೆ ಅಥವಾ ಇನ್ನೊಬ್ಬರಿಗೆ ಕೂಡ ಆ ಧ್ಯಾನವನ್ನು, ಅದರ ಪ್ರಾಮುಖ್ಯತೆಯನ್ನು ಹೇಳಿಕೊಡುವಂಥದ್ದು ಅಗತ್ಯ ಭಾಳನೇ ಇದೆ. ಧ್ಯಾನ ಅಂತಂದ್ರೆ ಅದೊಂದು ಭಾಳ ಪವರ್ಫುಲ್ ಟೂಲ್. ಮತ್ತು ನಮ್ಮ ಒಂದು ಹಿರಿಯರು ಕೊಟ್ಟಿರುವಂಥ ಅಗಾಧವಾದ ಒಂದು ನಿಧಿ ಅಂತ ಹೇಳ್ಬೋದು. ಅದಕ್ಕೆ ನಾವೆಲ್ಲರೂ ಇದರ ಪ್ರಯೋಜನವನ್ನು ತೆಗೆದುಕೊಳ್ಳೋಣ. Thank you.